ಜಾಂಬವಂತ ಜಾಂಬವಂತ ಯಾರಿಗೆ ತಾನೇ ಗೊತ್ತಿಲ್ಲ? ಅವನು ಶ್ರೀರಾಮನ ಬಂಟ ಭಕ್ತನಾಗಿ ರಾಮಾಯಣದಲ್ಲಿ ರಾಮನ ಸೀತೆಯನ್ನು ಹುಡುಕುವಾಗ ಮತ್ತು ರಾಮ ರಾವಣರ ಯುದ್ಧದಲ್ಲಿ ಮುಖ್ಯ ಸೇನಾನಿಯಾಗಿ ಹೋರಾಡಿದ ಒಬ್ಬ ಬಂಟ. ಇವನು ಕರಡಿಗಳ ರಾಜ. ಈ ಜಾಂಬವಂತನು ತ್ರೇತಾಯುಗದಿಂದ ದ್ವಾಪರಯುಗ ತನಕಲೂ ಬದುಕಿದ್ದನು ಎಂಬುದಾಗಿ ಉಲ್ಲೇಖವಿದೆ. ಕೃಷ್ಣ ಮತ್ತು ಜಾಂಬವಂತನ ಯುದ್ಧ ನಡೆದಿದೆ ಎಂಬ ಒಂದು ಪುರಾಣ ಕಥೆ ಇದೆ ಸ್ನೇಹಿತರೆ. ತ್ರೇತಾಯುಗದಲ್ಲಿ ಮಹಾವಿಷ್ಣುವಿನ ಅವತಾರವಾದ ಶ್ರೀರಾಮನ ಭಕ್ತನಾಗಿ ಬಂಟನಾಗಿ ಸೀತಾಮಾತೆಯನ್ನು ಹುಡುಕಲು ಸಹಾಯ ಮಾಡಿ ಹಾಗೂ ಸಾಗರಾಲೋಂಘನ ಅಂದರೆ ಲಂಕೆಯನ್ನು ತಲುಪಲು ಸಮುದ್ರವನ್ನು ಹಾರಿ ಹೋಗಲು ನನ್ನ ಕೈಯಲ್ಲಿ ಆಗುವುದೇ ಎಂಬ ಅನುಮಾನದಲ್ಲಿ ಹನುಮಂತನು ಸಮುದ್ರದ ಮುಂದೆ ಕೈಕಟ್ಟಿ ಕುಳಿತಿರುವಾಗ, ನಿನ್ನ ಕೈಯಿಂದ ಮಾತ್ರ ಸಾಧ್ಯ ಹನುಮ ಈ ಕೆಲಸ, ನೀನು ಖಂಡಿತವಾಗಿ ಸಮುದ್ರವನ್ನು ದಾಟಿ ಲಂಕೆಯನ್ನು ತಲುಪಿ ಮಾತೆ ಸೀತೆಗೆ ಶ್ರೀರಾಮನ ಸಂದೇಶವನ್ನು ತಲುಪಿಸುತ್ತೀಯ ಎಂದು ಧೈರ್ಯ ತುಂಬಿ ಹನುಮಂತನನ್ನು ಸಾಗರಾಲೋಂಘನ ಅಂದರೆ ಸಮುದ್ರವನ್ನು ಹಾರಲು ಆತ್ಮಸ್ಥೈರ್ಯವನ್ನು ತುಂಬಿದ. ಹಾಗೂ ರಾಮ ರಾವಣರ ಮಹಾಯುದ್ಧದಲ್ಲಿ ರಾಮಾಯಣದ ಮುಖ್ಯ ಸೇನಾನಿಯಾಗಿ ರಾವಣನ ಸೈನ್ಯವನ್ನು ಸೋಲಿಸುವಲ್ಲಿ ಮಹತ್ವ ಪಾತ್ರ ವಹಿಸಿದ ಜಾಂಬವಂತನು ಅದೇ ಮಹಾವಿಷ್ಣುವಿನ ದ್ವಾಪರಯುಗದ ಅವತಾರದಲ್ಲಿ ಶ್ರೀಕೃಷ್ಣನೊಂದಿಗೆ ಭೀಕರ ಕಾಳಗ ಮಾಡಿದ್ದನು ಎಂದರೆ ನೀವು ನಂಬುತ್ತೀರಾ ಸ್ನೇಹಿತರೆ? ಹೌದು, ಖಂಡಿತ ನೀವು ನಂಬಲೇಬೇಕು, ಇದು ನಿಜ. ಜಾಂಬವಂತನು ತ್ರೇತಾಯುಗದಿಂದ ದ್ವಾಪರ ಯುಗದವರೆಗೂ ಅಂದರೆ ಶ್ರೀರಾಮಚಂದ್ರನಿಂದ ಶ್ರೀಕೃಷ್ಣನ ಅವತಾರನವರೆಗೂ ಬದುಕಿದ್ದನು ಎನ್ನಲಾಗಿದೆ. ಹಾಗೆ ಇವನು ಮಹಾನ್ ರಾಮಭಕ್ತ ಹಾಗೂ ರಾಮ ಬಂಟರಲ್ಲಿ ಒಬ್ಬನಾಗಿದ್ದ. ಅಷ್ಟೇ ಅಲ್ಲದೆ ಇವನು ಸ್ವತಃ ರಾವಣನನ್ನು ಸೋಲಿಸುವ ಎದೆಗಾರಿಕೆ, ಧೈರ್ಯ, ಶಕ್ತಿ ಇತ್ತು ಎಂಬುದಾಗಿ ಉಲ್ಲೇಖವಾಗಿದೆ. ಅಂಥ ಬಲಶಾಲಿ ಚತುರ ಯುದ್ಧ ತರುಣನಾದಂಥ ಜಾಂಬವಂತನು ದ್ವಾಪರಯುಗದಲ್ಲಿ ಶ್ರೀಕೃಷ್ಣನೊಂದಿಗೆ ಭೀಕರ ಕಾಳಗ ಏನಕ್ಕೆ ಮಾಡಿದ, ಯಾಕೆ ಈ ಯುದ್ಧ ಇವರಿಬ್ಬರ ನಡುವೆ ನಡೆಯಿತು ಎಂಬುದನ್ನು ಪುರಾಣ ಕಥೆಯಲ್ಲಿ ನೋಡೋಣ ಬನ್ನಿ. ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಶ್ರೀಕೃಷ್ಣ ಮತ್ತು ಜಾಂಬವಂತನ ಭೀಕರ ಕಾಳಗ ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ದಿನಗಳವರೆಗೆ ನಡೆದಿತ್ತು ಎಂಬುದಾಗಿ ಗರುಡ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಬನ್ನಿ, ತಡ ಮಾಡದೆ ಈ ಪುರಾಣ ಕಥೆಯನ್ನು ನೋಡೋಣ. ಇವರಿಬ್ಬರಿಗೂ ಯುದ್ಧ ನಡೆಯಲು ಗಣೇಶ ಚಂದ್ರನಿಗೆ ಕೊಟ್ಟಿದ್ದ ಶಾಪವೇ ಕಾರಣ ಎನ್ನುತ್ತದೆ ಮತ್ತೊಂದು ಪುರಾಣ ಕಥೆ. ಸ್ನೇಹಿತರೆ, ಅಂದರೆ ನಿಮಗೆ ತಿಳಿದಿರುವಂತೆ ಚೌತಿಯ ದಿನದಂದು ಯಾರು ಕೂಡ ಚಂದ್ರನನ್ನು ನೋಡಬಾರದು ಎಂಬ ಗಣೇಶನ ಶಾಪ ಚಂದ್ರನ ಮೇಲಿದೆ.
ಇದ್ದ ಅಂದು ಯಾರಾದರೂ ಚಂದ್ರನನ್ನು ನೋಡಿದರೆ ಅವರಿಗೆ ಕೆಟ್ಟ ಅಪವಾದ ಬರುತ್ತದೆ ಎಂಬುದಾಗಿ ನಂಬಲಾಗಿದೆ. ಅದೇ ರೀತಿ ಶ್ರೀಕೃಷ್ಣನು ಚೌತಿಯ ದಿನದಂದು ಚಂದ್ರನನ್ನು ನೋಡಿದ್ದಕ್ಕಾಗಿಯೇ ಅವನ ಮೇಲೆ ಕಳ್ಳತನದ ಆರೋಪ ಬಂದಾಗ ಆ ಆರೋಪವನ್ನು ಸುಳ್ಳು ಮಾಡಲು ಹೋದಾಗ ಜಾಂಬವಂತ ಮತ್ತು ಕೃಷ್ಣನ ನಡುವೆ ಜಾಂಬವಂತನ ಗುಹೆಯಲ್ಲಿ ಭೀಕರ ಯುದ್ಧ ನಡೆಯುತ್ತದೆ. ಸ್ನೇಹಿತರೆ, ಬನ್ನಿ ಈ ಪುರಾಣ ಕಥೆಯನ್ನು ವಿಸ್ತಾರವಾಗಿ ನೋಡುತ್ತಾ ಹೋಗೋಣ. ಸ್ನೇಹಿತರೆ, ಜಾಂಬವಂತ ಎಂದರೆ ಕರಡಿ ಎಂದರ್ಥ. ಜಾಂಬವಂತನು ಕರಡಿಗಳ ರಾಜನಾಗಿದ್ದ. ಅವನಿಗೆ ಜಾಂಬವತಿ ಎಂಬ ಮಗಳೂ ಕೂಡ ಇರುತ್ತಾಳೆ. ಈ ಮಹಾಕಾವ್ಯದ ದಂತಕಥೆಯನ್ನು ನೋಡೋಣ ಬನ್ನಿ. ಮೊದಲಿಗೆ ಜಾಂಬವಂತ ಯಾರು ಎಂಬುದನ್ನು ತಿಳಿಯೋಣ. ಈ ಜಾಂಬವಂತನು ಕರಡಿಗಳ ರಾಜ ಆಗಿದ್ದಾನೆ. ಇವನು ಕರಡಿಗಳ ರಾಜ ಆಗಿದ್ದು ಭಾಗವತ ಪುರಾಣದಲ್ಲಿ ಇವನ ಬಗ್ಗೆ ಉಲ್ಲೇಖವಿದೆ. ಸ್ನೇಹಿತರೆ, ಇವನು ತುಂಬ ಶಕ್ತಿಶಾಲಿಯಾಗಿದ್ದನಂತೆ. ಇವನು ರಾವಣನನ್ನು ಕೂಡ ಸೋಲಿಸಬಹುದಿತ್ತಂತೆ. ಅದೇ ಮಾತಿನಲ್ಲಿ ಹೇಳಬಹುದಾದರೆ ಇವನು ಯಾವ ದೇವಾನ್ ದೇವತೆಗಳು ಸಹ ಕಡಿಮೆ ಇಲ್ಲದಂಥ ಶಕ್ತಿಯಶಾಲಿಯಾಗಿದ್ದನಂತೆ. ಇಂಥ ಜಾಂಬವಂತನು ಪರಾಕ್ರಮಿಯಾಗಿದ್ದು ಶ್ರೀರಾಮನಿಗೆ ಬಲಗೈ ಬಂಟನಾಗಿ ರಾಮಾಯಣದಲ್ಲಿ ಶ್ರೀರಾಮನುದ್ದಕ್ಕೂ ಶ್ರೀರಾಮಾಯಣದ ಉದ್ದಕ್ಕೂ ತನ್ನ ರಾಮನ ಜೊತೆ ನಿಂತು ಅವನ ಸೀತೆಯನ್ನು ಹುಡುಕಿ ಮತ್ತೆ ಅಯೋಧ್ಯೆಗೆ ಕರೆತರುವವರೆಗೆ ಜೊತೆಗಿದ್ದನಂತೆ. ಹೀಗೆ ತ್ರೇತಾಯುಗದಲ್ಲಿ ಶ್ರೀರಾಮನ ಭಕ್ತನಾಗಿದ್ದ ಜಾಂಬವಂತನಿಗೆ ದ್ವಾಪರಯುಗದಲ್ಲಿ ಅದೇ ಮಹಾವಿಷ್ಣುವಿನ ಇನ್ನೊಂದು ಅವತಾರವಾದ ಶ್ರೀಕೃಷ್ಣನು ಇವನಿಗೆ ತಿಳಿಯಲಿಲ್ಲವೇ? ಏಕೆ ಅವನೊಂದಿಗೆ ಭೀಕರ ಕಾಳಗ ಮಾಡಿದ ಎಂಬುದನ್ನು ನೋಡೋಣ. ಜಾಂಬವಂತು ಮತ್ತು ಕೃಷ್ಣನಿಗೆ ಯುದ್ಧವು ನಡೆಯಲು ಆ ಒಂದು ಅಮೂಲ್ಯವಾದ ರತ್ನವೇ ಕಾರಣ ಎಂಬುದಾಗಿ ಹೇಳಲಾಗುತ್ತದೆ. ಆ ಮನೆಯೇ ಕಾರಣ. ಆ ಅಮೂಲ್ಯವಾದ ರತ್ನದ ಮಣಿ ಯಾವುದು, ಅದು ಹೇಗೆ ಕೃಷ್ಣನಿಗೆ ಮತ್ತು ಜಾಂಬವಂತನಿಗೆ ಭೀಕರ ಕಾಳಗ ನಡೆಯಲು ಕಾರಣವಾಯಿತು ಎಂಬುದನ್ನು ತಿಳಿಯೋಣ. ಸೂರ್ಯದೇವನು ತನ್ನ ಭಕ್ತರೊಂದಿಗೆ ಸಂತೋಷಗೊಂಡು ಯಾದ ಯಾದವ ಕುಲದವನಾದ ಸತ್ರಾಜಿತ್ ಎಂಬುವನಿಗೆ ಬೆರಗುಗೊಳಿಸುವ ಒಂದು ಅಮೂಲ್ಯವಾದ ರತ್ನವನ್ನು ಉಡುಗೊರೆಯಾಗಿ ನೀಡುತ್ತಾನೆ. ಸತ್ರಾಜಿತನು ಆ ಅಮೂಲ್ಯ ರತ್ನದ ಮಣಿಯೊಂದಿಗೆ ದ್ವಾರಕೆಗೆ ಹಿಂದಿರುಗಿದಾಗ ಅವನ ಅದ್ಭುತ ವೈಭವದಿಂದಾಗಿ ಜನರು ಅವನನ್ನು ಸೂರ್ಯನೆಂದೇ ತಪ್ಪಾಗಿ ಭಾವಿಸಿರುತ್ತಾರೆ. ಆದರೆ ಸತ್ರಾಜಿತ್ ಕೃಷ್ಣನು ಆ ಅಮೂಲ್ಯ ಮಣಿಯನ್ನು ತನ್ನ ತಾತನಾದ ಕಂಸನ ತಂದೆಗೆ ಕೊಡುವಂತೆ ಹೇಳಿದಾಗ ಅವನು ಕೊಡಲು ಸುತಾರ ಒಪ್ಪುವುದಿಲ್ಲ. ಆದರೆ ತನ್ನ ತನ್ನ ಸಲಹೆಗಾರನಾಗಿದ್ದ ತನ್ನ ಸೋಹ ಸಹೋದರ ಪ್ರಸೇನನಿಗೆ ಆ ಅಮೂಲ್ಯ ಮಣಿಯನ್ನು ಕೊಡುತ್ತಾನೆ. ಆ ಅಮೂಲ್ಯ ರತ್ನಮಣಿಯನ್ನು ಪ್ರಸೇನನು ತಾನು ಧರಿಸಿರುತ್ತಾನೆ. ಧರಿಸಿ ಒಂದು ದಿನ ಕಾಡಿನಲ್ಲಿ ಬೇಟೆಯಾಡಲು ಹೋಗಿದ್ದಾಗ ಸಿಂಹದ ದಾಳಿಗೆ ಒಳಗಾಗುತ್ತಾನೆ.
ಸಿಂಹ ಮತ್ತು ಅವನ ಭೀಕರ ಯುದ್ಧದಲ್ಲಿ ಅವನು ಸಿಂಹದಿಂದ ಕೊಲ್ಲಲ್ಪಡುತ್ತಾನೆ. ಆ ಸಿಂಹವು ಆ ಅಮೂಲ್ಯವಾದ ರತ್ನದ ಮಣಿಯನ್ನು ಓಡಿ ಹೋಗುತ್ತದೆ ತೆಗೆದುಕೊಂಡು. ಸಿಂಹವು ಆಭರಣವನ್ನು ಉಳಿಸಿಕೊಳ್ಳಲು ವಿಫಲವಾಗುತ್ತದೆ. ಅಂದರೆ ಯುದ್ಧದ ಸ್ವಲ್ಪ ಸಮಯದ ನಂತರ ಅದು ಜಾಂಬವಂತನ ಪರ್ವತದ ಗುಹೆಯನ್ನು ಪ್ರವೇಶಿಸಿ ಜಾಂಬವಂತನಿಂದ ಕೊಲ್ಲಲ್ಪಡುತ್ತದೆ. ಸಿಂಹವು ಕೊಲ್ಲಲ್ಪಟ್ಟ ನಂತರ ಅದರ ವಶದಲ್ಲಿದ್ದ ಆ ಅಮೂಲ್ಯ ರತ್ನ ಮಣಿಯನ್ನು ಜಾಂಬವಂತನು ವಶಪಡಿಸಿಕೊಳ್ಳುತ್ತಾನೆ. ಆ ಅಮೂಲ್ಯ ಮಣಿಯನ್ನು ಜಾಂಬವಂತನು ತನ್ನ ಮಗಳಾದ ಜಾಂಬವತಿಗೆ ಕೊಡುತ್ತಾನೆ. ಜಾಂಬವತಿಯು ಅದನ್ನು ತನ್ನ ಕೊರಳಲ್ಲಿ ಧರಿಸಿರುತ್ತಾಳೆ. ಇತ್ತ ದ್ವಾರಕೆಯಲ್ಲಿ ಪ್ರಸೇನನು ನಾಪತ್ತೆಯಾದ ನಂತರ ಅಮೂಲ್ಯವಾದ ರತ್ನದ ಮಣಿ ಮೇಲೆ ಕಣ್ಣಿಟ್ಟಿದ್ದಂಥ ಶ್ರೀಕೃಷ್ಣನು ಪ್ರಸೇನನನ್ನು ಕೊಂದು ಅಪಹರಿಸಿ ಕೊಂದಿದ್ದಾನೆ ಎಂಬುದಾಗಿ ಸುಳ್ಳು ವದಂತಿ ಹಬ್ಬುತ್ತದೆ. ಶ್ರೀಕೃಷ್ಣನು ಇತರ ಯಾದವ ಸೈನಿಕರೊಂದಿಗೆ ಪ್ರಸೇನನನ್ನು ಹುಡುಕುತ್ತಾ ಕಾಡಿಗೆ ಹೋಗುತ್ತಾನೆ. ಹಾಗೆ ತನ್ನ ಮೇಲೆ ಬಂದಿರುವಂಥ ಆಪಾದನೆಯನ್ನು ದೂರ ಮಾಡಿಕೊಳ್ಳಲು ಪ್ರಸೇನನ ಹುಡುಕುವ ಅನಿವಾರ್ಯತೆ ಶ್ರೀಕೃಷ್ಣನಿಗೆ ಬಂದಿರುತ್ತದೆ. ಆದ್ದರಿಂದ ಅವನು ತನ್ನ ಸೈನ್ಯದೊಂದಿಗೆ ಅರಣ್ಯದೊಳಗೆ ಪ್ರಸೇನನನ್ನು ಹುಡುಕುತ್ತಾ ಹೊರಡುತ್ತಾನೆ. ಪ್ರಸೇನ ಪ್ರಸೇನನು ಹೋದ ದಾರಿಯನ್ನೇ ಅನುಸರಿಸಿ ಹೋದಂಥ ಶ್ರೀಕೃಷ್ಣನಿಗೆ ಪ್ರಸೇನನ ಶವವೂ ಕೂಡ ಸಿಗುತ್ತದೆ. ಅವನ ಶವವನ್ನು ಪತ್ತೆ ಹಚ್ಚಿದ ನಂತರ ಅವನನ್ನು ಯಾವ ಪ್ರಾಣಿ ಕೊಂದಿದೆ ಎಂಬುದಾಗಿ ಹುಡುಕಿದಾಗ ಅದು ಸಿಂಹವಾಗಿರುತ್ತದೆ. ನಂತರ ಶ್ರೀಕೃಷ್ಣನು ಸಿಂಹವು ಹೋದ ಜಾರಿ ದಾರಿಯನ್ನೇ ಹಿಡಿದುಕೊಂಡು ಹೋಗುತ್ತಾನೆ. ಆ ಸಿಂಹವು ಸೀದಾ ಜಾಂಬವಂತನ ಗುಹೆಯ ಬಳಿ ಹೋಗಿ ಅಲ್ಲಿ ಸತ್ತು ಬಿದ್ದಿರುತ್ತದೆ. ಆಗ ಅದನ್ನು ನೋಡಿದಂಥ ಶ್ರೀಕೃಷ್ಣನಿಗೆ ಗೊತ್ತಾಗುತ್ತದೆ, ಇದು ಜಾಂಬವಂತ ಮತ್ತು ಸಿಂಹದೊಂದಿಗೆ ಭೀಕರ ಕಾಳಗ ನಡೆದು ಇದು ಇಲ್ಲಿ ಸತ್ತು ಬಿದ್ದಿದೆ ಎಂದು. ಆಗ ತನ್ನ ಸೈನಿಕರಿಗೆ ಅವನು ಹೊರಗಡೆಯೇ ಕಾಯುತ್ತಿರುವಂತೆ ಸೂಚಿಸಿ ತಾನೊಬ್ಬನೇ ಗುಹೆ ಒಳಗೆ ಹೋಗುತ್ತಾನೆ. ಕೃಷ್ಣನು ಜಾಂಬವಂತನ ಗುಹೆಯನ್ನು ಪ್ರವೇಶಿಸಿದ ಕೂಡಲೇ ಜಾಂಬವತಿ ಕೈಯಲ್ಲಿ ಇದ್ದಂಥ ಮಣಿಯನ್ನು ಅವನು ನೋಡುತ್ತಾನೆ. ಹಾಗೆ ಜಾಂಬವತಿಗೆ ಅದನ್ನು ತನಗೆ ಕೊಡುವಂತೆ ಹೇಳುತ್ತಾನೆ. ಆದರೆ ಜಾಂಬವತಿಯು ಅದನ್ನು ಕೊಡಲು ನಿರಾಕರಿಸಿ ತನ್ನ ತಂದೆಯಾದ ಜಾಂಬವಂತನಿಗೆ ಹೋಗಿ, ಯಾರೋ ಬಂದು ನನ್ನ ಹತ್ತಿರ ಇರುವ ಈ ಅಮೂಲ್ಯ ರತ್ನವನ್ನು ಕೇಳುತ್ತಿದ್ದಾರೆ ಎಂಬುದಾಗಿ ಹೇಳುತ್ತಾಳೆ. ಆಗ ಜಾಂಬವಂತ ವಾಗ್ವಾದಕ್ಕಿಳಿದು ಭೀಕರ ಕಾಳಗ ಪ್ರಾರಂಭವಾಗುತ್ತದೆ. ಮಹಾಶಕ್ತಿಶಾಲಿಯಾದ ಜಾಂಬವಂತನು ಶ್ರೀಕೃಷ್ಣನೊಂದಿಗೆ ಭೀಕರ ಕಾಳಗವನ್ನು ನಡೆಸುತ್ತಾನೆ. ಇಬ್ಬರು ಆ ಗುಹೆಯ ಒಳಗೆ ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ದಿನಗಳವರೆಗೆ ನಿರಂತರ ಉಗ್ರ ಯುದ್ಧದಲ್ಲಿ ತೊಡಗಿದ್ದರು ಎಂಬುದಾಗಿ ವಿಷ್ಣು ಪುರಾಣ ಮತ್ತು ಭಾಗವತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ.
ನಂತರ ಶಿವನು ಬಂದು ಪ್ರತ್ಯಕ್ಷನಾಗಿ ಯುದ್ಧವನ್ನು ನಿಲ್ಲಿಸುವಂತೆ ಹಾಗೂ ಜಾಂಬವಂತನಿಗೆ ಅವನ ಹಿಂದಿನ ಅವತಾರದಲ್ಲಿ ಶ್ರೀರಾಮನಾಗಿದ್ದು ಈ ದ್ವಾಪರಯುಗದಲ್ಲಿ ಶ್ರೀಕೃಷ್ಣನ ಅವತಾರನಾಗಿದ್ದಾನೆ, ಶ್ರೀ ವಿಷ್ಣುವಿನ ಅವತಾರವೇ ಎಂಬುದಾಗಿ ಜಾಂಬವಂತನಿಗೆ ತಿಳಿಸುತ್ತಾನೆ. ಜಾಂಬವಂತನು, ಅಯ್ಯೋ ಎಂಥ ತಪ್ಪು ಮಾಡಿದೆ, ನನ್ನ ಪ್ರಭು ಶ್ರೀರಾಮನ ಮೇಲೇ ನಾನು ಆಯುಧವನ್ನು ಎತ್ತಿದೆ, ದಯವಿಟ್ಟು ಕ್ಷಮಿಸು ಪ್ರಭು ಎಂದು ಹೇಳಿ ಹಾಗೆ ಆ ಮಣಿಯನ್ನು ಅವನಿಗೆ ಕೊಟ್ಟು ಮಣಿಯ ಜೊತೆಗೆ ತನ್ನ ಹಿಂದಿನ ಜನ್ಮದ ರಾಮನಿಗೆ ತನ್ನ ಮಗಳನ್ನು ಮದುವೆ ಆಗುವಂತೆ ತಿಳಿಸಿರುತ್ತಾನೆ. ಆಗ ರಾಮನು ಮುಂದಿನ ಅವತಾರದಲ್ಲಿ ದ್ವಾಪರಯುಗದಲ್ಲಿ ನಿನ್ನ ಮಗಳನ್ನು ಖಂಡಿತ ವಿವಾಹವಾಗುತ್ತೇನೆ ಎಂಬ ಮಾತನ್ನು ಕೊಟ್ಟಿರುತ್ತಾನಂತೆ. ಆದ್ದರಿಂದ ಆ ಮಾತಿನ ಪ್ರಕಾರ ತಿ ನೀವು ನಮ್ಮ ಮಗಳನ್ನು ಮದುವೆ ಆಗಬೇಕು ಎಂಬುದಾಗಿ ಕೇಳಿಕೊಂಡಾಗ ಶ್ರೀಕೃಷ್ಣನು ಜಾಂಬವತಿಯನ್ನು ವಿವಾಹವಾಗುತ್ತಾನೆ. ಹಾಗೆ ಜಾಂಬವಂತನು ತನ್ನ ಅಳಿಯನಾದ ಶ್ರೀಕೃಷ್ಣನಿಗೆ ಆ ಅಮೂಲ್ಯ ರತ್ನದ ಮಣಿಯನ್ನು ಕೊಟ್ಟು ಅವರಿಬ್ಬರನ್ನು ಕಳಿಸುತ್ತಾನೆ. ನಂತರ ಶ್ರೀಕೃಷ್ಣನು ಜಾಂಬವತಿ ಸಮೇತ ದ್ವಾರಕೆಗೆ ಮಣಿಯನ್ನು ಸಮೇತ ತೆಗೆದುಕೊಂಡು ಹಿಂದಿರುಗುತ್ತಾನೆ. ಹಾಗೂ ಅಲ್ಲಿ ಬಂದು ತನ್ನ ಪ್ರಸನ್ನನು ಸಿಂಹವು ಕೊಂದು ಹಾಕಿದ್ದು ಕಥೆಯನ್ನು ಹಾಗೂ ತಾನು ಜಾಂಬವಂತನಿಗೆ ಜೊತೆ ಯುದ್ಧ ಮಾಡಿ ಜಾಂಬವತಿಯನ್ನು ವರಿಸಿದ್ದನ್ನು, ಅಮೂಲ್ಯ ರತ್ನಮಣಿಯನ್ನು ಮತ್ತೆ ಮರಳಿ ಪಡೆದಿದ್ದನ್ನು ಪ್ರತಿಯೊಂದು ವಿಷಯವನ್ನು ಜನತೆಗೆ ವಿವರವಾಗಿ ತಿಳಿಸುತ್ತಾನೆ. ಹಾಗೆ ತನ್ನ ಮೇಲೆ ಬಂದಿದ್ದ ಕಳ್ಳತನದ ಆರೋಪದ ಅಂದರೆ ಆಪಾದನೆಯಿಂದ ಆಚೆ ಬರುತ್ತಾರೆ. ಹೀಗೆ ಶ್ರೀಕೃಷ್ಣನು ಚೌತಿಯ ಚಂದ್ರನನ್ನು ನೋಡಿದ್ದಕ್ಕಾಗಿ ಈ ರೀತಿಯ ಆಪಾದನೆ ಬಂದು ಅದನ್ನು ನಿರೂಪಿಸಬೇಕಾದ ಕಾರಣ ಅವನು ಜಾಂಬವಂತನೊಂದಿಗೆ ಭೀಕರ ಕಾಳಗ ಮಾಡಬೇಕಾಗಿತ್ತು ಎಂಬುದಾಗಿ ಗರುಡ ಪುರಾಣದಲ್ಲಿ ಉಲ್ಲೇಖವಿದೆ. ಇತ್ತ ದ್ವಾರಕೆಗೆ ಬಂದಿದ್ದ ಶ್ರೀಕೃಷ್ಣನು ಅಮೂಲ್ಯ ರತ್ನವನ್ನು ಮನೆಯನ್ನು ತನ್ನ ತಾತನಾದ ಉಗ್ರಸೇನನ ಸಮ್ಮುಖದಲ್ಲಿ ಸತ್ರಾಜಿತನಿಗೆ ಮತ್ತೆ ಹಿಂದಿರುಗಿಸುತ್ತಾನೆ. ಸತ್ರಾಜಿತನು ತನ್ನ ದುರಾಸೆ ಮತ್ತು ತಪ್ಪು ಕೆಟ್ಟ ತೀರ್ಪಿನಿಂದಾಗಿ ಇಷ್ಟೆಲ್ಲ ನಡೆಯುವಂತಾಯಿತು ಹಾಗೂ ಶ್ರೀಕೃಷ್ಣನ ಮೇಲೆ ಕಳ್ಳತನದ ಆರೋಪ ಆರೋಪವೂ ಕೂಡ ಬಂದಿತು ಎಂಬುದಾಗಿ ನಾಚಿಕೆಯಿಂದ ತಲೆ ತಗ್ಗಿಸಿ ಶ್ರೀಕೃಷ್ಣನಿಗೆ ತನ್ನ ಮಗಳಾದ ಸತ್ಯಭಾಮೆಯನ್ನು ವಿವಾಹವಾಗುವಂತೆ ಹಾಗೂ ಈ ಅಮೂಲ್ಯ ರತ್ನದ ಮಣಿಯನ್ನು ಸ್ವೀಕರಿಸುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಶ್ರೀಕೃಷ್ಣನು ಸತ್ಯಭಾಮೆಯನ್ನು ಮದುವೆಯಾಗಿ ಆ ಅಮೂಲ್ಯವಾದ ರತ್ನದ ಮಣಿಯನ್ನು ಸ್ವೀಕರಿಸಲು ನಯವಾಗಿ ನಿರಾಕರಿಸುತ್ತಾನೆ. ಸ್ನೇಹಿತರೆ, ಹೀಗೆ ಈ ಒಂದು ಅಮೂಲ್ಯವಾದ ರತ್ನದ ಮಣಿಯ ಕಾರಣದಿಂದಾಗಿ ಜಾಂಬವಂತ ಮತ್ತು ಶ್ರೀಕೃಷ್ಣನ ಭೀಕರ ಕಾಳಗ ದ್ವಾಪರ ಯುಗದಲ್ಲಿ ನಡೆದಿತ್ತು ಎಂಬುದಾಗಿ ಉಲ್ಲೇಖವಿದೆ. ಈ ಕತೆ ನಿಮಗೆ ಇಷ್ಟವಾಗಿದೆ ಅಂತಂದರೆ ದಯವಿಟ್ಟು ಈ ಕಥೆಯನ್ನು ಲೈಕ್ ಮಾಡಿ. ಹಾಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಒಳ್ಳೆ ಒಳ್ಳೆ ಕಥೆಗಳು ನಿಮ್ಮನ್ನು ಬೇಗ ಬಂದು ತಲುಪುತ್ತೆ. ಹಾಗೆ ನಿಮಗೆ ತುಂಬ ಮನಪೂರ ಮನರಂಜನೆಯು ಸಹ ದೊರೆಯುತ್ತದೆ ಅಂತ ಹೇಳುತ್ತಿದ್ದೇನೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಹೀಗೆ ಮೌಲ್ಯಾಧಾರಿತ ಹಾಗೂ ಪುರಾಣ ಎಂಟರ್ಟೈನ್ಮೆಂಟ್ ಆಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.